I P L mini auction ಮುಗಿದು ಐದು ದಿನ ಕಳೆದ್ರೂ ಹರಾಜಿನ ಲೆಕ್ಕಾಚಾರಗಳು ಮಾತ್ರ ಮುಗಿದಿಲ್ಲ. ಆಕ್ಷನ್ ಬಗ್ಗೆ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಅದರಲ್ಲೂ ಆರ್ಸಿಬಿ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಕೊಟ್ಟು ಖರೀದಿ ಮಾಡಿರೋ Alzarri Joseph ಆಡಿಕೊಳ್ಳುವವರ ಬಾಯಿಗೆ ಆಹಾರವಾಗಿದ್ದಾರೆ. ಈ ಹಿಂದಿನ ಪರ್ಫಾರ್ಮೆನ್ಸ್ ನೋಡಿ ಅಲ್ಜಾರಿಯನ್ನ ಟೀಕೆ ಮಾಡ್ತಾ ಇರೋರಿಗೆ ಈ ವೇಗಿಯ ಕಮಿಟ್ಮೆಂಟ್, ಡೆಡಿಕೇಶನ್ ಎಂಥದ್ದು ಅನ್ನೋದು ತಿಳಿದ್ರೆ ಬಹುಶಃ ಸುಮ್ಮನಾಗ್ತಾರನ್ಸುತ್ತೆ. ತಂದೆ ಇಹಲೋಕ ತ್ಯಜಿಸಿದ ಸಂದರ್ಭದಲ್ಲೂ ತಂಡಕ್ಕಾಗಿ ಪಂದ್ಯವನ್ನ ಆಡಿದ ವಿರಾಟ್ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ. ಈ Alzarri Joseph ಕತೆ ಕೂಡ ಅಂಥದ್ದೇ. ಅದು ಎರಡು ಸಾವಿರದ ಹತ್ತೊಂಬತ್ತರ ವೆಸ್ಟ್ ಇಂಡೀಸ್ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಸರಣಿ. ಆಂಟಿಗುವಾದಲ್ಲಿ ನಡೀತಾ ಇದ್ದ ಸರಣಿಯ ಎರಡನೇ ಟೆಸ್ಟ್ನ ಮೂರನೇ ದಿನದಾಟದ ಆರಂಭಕ್ಕೂ ಮುನ್ನ ಆಘಾತಕಾರಿ ಸುದ್ದಿಯೊಂದು ವಿಂಡೀಸ್ ಕ್ಯಾಂಪ್ಗೆ ಅಪ್ಪಳಿಸಿತ್ತು. ಸಾಕಿ ಸಲುಹಿ ಕ್ರಿಕೆಟರ್ ಆಗೋ ಕನಸು ಕಂಡವನಿಗೆ ದಾರಿ ತೋರಿಸಿದ Alzarri Joseph ಅಮ್ಮ ತೀರಿ ಹೋಗಿದ್ರು. ಬಹುಕಾಲದಿಂದ ಬ್ರೈನ್ ಟ್ಯೂಮರ್ನಿಂದ ಬಳಲ್ತಾ ಇದ್ದ ತಾಯಿ ಕೊನೆಯುಸಿರೆಳೆದಿದ್ರು. ಆಗ ವೆಸ್ಟ್ ಇಂಡೀಸ್ನ ಪ್ಲೇಯಿಂಗ್ ಇಲೆವೆನ್ನಲ್ಲಿದ್ದ Alzarri Joseph ದೃಢ ನಿರ್ಧಾರ ತಾಳಿದ್ರು. ಆಗ ದೇಶವೇ ಮುಖ್ಯ ಎಂದ ಅಲ್ಜಾರಿ ದಿನದ ಆಟವನ್ನ ಮುಗಿಸಿಯೇ ತಾಯಿಯ ಅಂತಿಮ ಕ್ರಿಯೆಗೆ ತೆರಳಿದ್ರು. ಇಷ್ಟೇ ಅಲ್ಲ, ಮರುದಿನದ ಆಟ ಆರಂಭವಾಗೋದ್ರೊಳಗೆ ತಂಡವನ್ನ ಕೂಡಿಕೊಂಡಿದ್ರು. ಯುವ ವೇಗಿಯ ಈ ಕಮಿಟ್ಮೆಂಟ್ ಹಾಗೂ ಡೆಡಿಕೇಶನ್ಗೆ ಸಲಾಮ್ ಅಂದೇ ಇರೋದಕ್ಕಾಗತ್ತಾ?